ಹಲೋ ಎಲ್ರಿಗೂ ನಮಸ್ತೆ. ಇವತ್ತು ಮ್ಯಾಂಗೋ ಮ್ಯಾಂಗೋನಲ್ಲಿ ಕೇಕ್ ಮಾಡೋದು ತೋರಿಸ್ತೀನಿ. ಒಂದು ಮ್ಯಾಂಗೋ, ಎರಡು ಗ್ಲಾಸ್ ಹಾಲು ಬೇಕು, ಎರಡು ಗ್ಲಾಸ್ ಸಣ್ಣ ರವೆ, ಎರಡು ಗ್ಲಾಸ್ ಸಕ್ಕರೆ, ಒಂದು ಮೂರು ನಾಲ್ಕು ಏಲಕ್ಕಿ, ಇಷ್ಟನ್ನು ಇಷ್ಟು ತೊಗೋಬೇಕು.
ಆಂಟಿ, ಸಕ್ಕರೆಯಲ್ಲಿ
ಸ್ವಲ್ಪ ಹೊತ್ತು
ಸಕ್ಕರೆಯಲ್ಲಿ
ಸಕ್ಕರೆ ಮತ್ತು ರವೆ ಎರಡೂ ಏಲಕ್ಕಿ ಮೂರು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ.
ಆ, ಹಾಲು ಆಂಟಿ, ಹಾಲು.
ಇವಾಗ
ಆ
ಮಾವಿನಹಣ್ಣು
ಆ.
ಮತ್ತು ಎರಡು ಗ್ಲಾಸ್ ಹಾಲು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಕೂಡ ಪೇಸ್ಟ್ ಮಾಡ್ಕೊತಿದ್ದೀನಿ. ಈ ಒಂದು ಮ್ಯಾಂಗೋನು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ನಾನು ರವೆ ಮತ್ತು ಸಕ್ಕರೆ ಏಲಕ್ಕಿನ ಹಾಕ್ಕೊತೀನಿ ರುಬ್ಬೋದಕ್ಕೆ. ಎರಡು ಗ್ಲಾಸ್ ಸಕ್ಕರೆ, ಎರಡು ಗ್ಲಾಸು ರವೆ ಮತ್ತು ಒಂದು ನಾಲ್ಕು ಏಲಕ್ಕಿ ಇಷ್ಟು ಹಾಕ್ಕೊಂಡು ಇವಾಗ ಮಿಕ್ಸಿಗೆ ಹಾಕ್ಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೆನ್ನೆಯಿಂದ ಹಂಗಾಗ್ತಾ ಇದೆ.
ಅದು ನೆನೆಯೋಷ್ಟ್ರೊಳಗೆ ಡ್ರೈ ಫ್ರೂಟ್ಸ್ ಕಟ್ ಮಾಡ್ಕೊಂಡಿದ್ದೀನಿ. ಗೋಡ್
ಡ್ರೈ ಫ್ರೂಟ್ಸ್ ಎಲ್ಲ ನಂಗೆ ಇಷ್ಟ ಅಲ್ಲ.
ಮಾತಾಡಿದ್ರೆ ಎಲ್ಲ ಹೋಗ್ಬಿಡುತ್ತೆ ಅಂತ ಸ್ವಲ್ಪ ಹೊತ್ತಿರು. ಆ ಮಿಕ್ಸಿಗೆ ಹಾಕಿರೋದೆಲ್ಲ ಮಿಕ್ಸ್ ಮಾಡಿ ನೆನೆಯೋಷ್ಟ್ರೊಳಗೆ ಬಾದಾಮಿ, ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಸ್ವಲ್ಪ ಕೆಳಗಡೆಗೆ ಉಪ್ಪು ಹಾಕ್ತಿದ್ದೀನಿ. ಓವನ್ ಇಲ್ಲ, ಏನೂ ಇಲ್ಲ, ಆದರೆ ನಾನು ಓವನ್ ಬದಲಿಗಾಗಿ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲೇ ಸ್ವಲ್ಪ ಪುಡಿ ಉಪ್ಪು ಹಾಕಿದ್ದೀನಿ. ಪುಡಿ ಉಪ್ಪು ಹಾಕಿ ಹರಡ್ಬಿಟ್ಟು ಒಂದು ಸ್ಟ್ಯಾಂಡ್ ಇಡ್ತಾಯಿದ್ದೀನಿ. ಸ್ಟ್ಯಾಂಡ್ ಇಟ್ಟು ಒಂದು ಬಟ್ಲು ತೊಗೊಂಡಿದ್ದೀನಿ. ಒಂದು ಬಟ್ಲಿಗೆ ಎಣ್ಣೆ ಹಚ್ಕೊತಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಆಗಲಿ ತುಪ್ಪ ಆಗಲಿ ಹಚ್ಕೋಬೋದು. ಎಣ್ಣೆ ಹಾಕಿದ್ರೆ ತುಂಬ ಒಳ್ಳೇದಿರುತ್ತೆ. Cake ready.